ಎಲ್ಲರಿಗೂ ನಮಸ್ಕಾರ. ನಾನು ವೈದ್ಯ ಎಲ್ದೋಸ್ ಕೇಟಿ, Nadi Paramparika Ayurveda, Kengeri, Bengaluru. ಇವತ್ತು ತ್ರಿಫಲ ಚೂರ್ಣದ ಕಂಟೆಂಟ್ಗಳೇನು ಅಂತ ತಿಳ್ಕೊಳ್ಳೋಣ. ತ್ರಿಫಲ ಅನ್ನೋದು ಅರ್ಥನೇ ಅದರಲ್ಲೇ ಇದೆ, ಮೂರು ಫಲ ಅಂತ. ಮೂರು ಫಲಗಳ ಸಮಾನ ಮಿಶ್ರಣವೇ ತ್ರಿಫಲ ಚೂರ್ಣ. ಒಂದು ಅಳಲೆಕಾಯಿ, ಎರಡನೇದು ಶಾಂತಿಕಾಯಿ, ಮೂರನೇದು ನೆಲ್ಲಿಕಾಯಿ, ಆಮ್ಲ ಅಂತ ಏನು ಕರಿತೀವಿ. ಈ ಮೂರು ಫಲಗಳ ಸಮಾನ ಮಿಶ್ರಣವೇ ತ್ರಿಫಲ ಚೂರ್ಣ. ತ್ರಿಫಲ ಚೂರ್ಣವನ್ನು ಸಾಧಾರಣವಾಗಿ ಪ್ರತಿಯೊಬ್ಬರು ಬಳಸ್ಬೋದು. ಇದು ತ್ರಿಫಲ ಚೂರ್ಣ ಉಷ್ಣ ಪ್ರಕೃತಿಯಾಗಿರುತ್ತೆ, ಸ್ವಲ್ಪ ಉಷ್ಣವರ್ಧಕವಾಗಿರುತ್ತೆ, ಹೀಟನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಬಾಡಿಯ ಹೀಟು ಅಂದರೆ ಉಷ್ಣ ಜಾಸ್ತಿ ಇರೋರು, ದೇಹದ ಉಷ್ಣತೆ ಜಾಸ್ತಿ ಇರೋರು ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಳಸಿದ್ರೆ ಒಳ್ಳೆಯದು, ಇಲ್ಲಾಂದರೆ ಉಷ್ಣತೆ ಜಾಸ್ತಿ ಆಗುತ್ತೆ. ದೇಹದಲ್ಲಿ ಉಲ್ಬಣವಾಗಿರುವಂಥ ಮೂರು ದೋಷಗಳನ್ನು ಸಮಾನ ಸ್ಥಿತಿಗೆ ತರುವಲ್ಲಿ ಪ್ರಯತ್ನ ಮಾಡುತ್ತೆ. ಹಾಗೂ ದೇಹದಲ್ಲಿ ಉಲ್ಬಣವಾಗಿರೋ ರೋಗವನ್ನು ಕೂಡ ಶಮನ ಮಾಡುವಲ್ಲಿ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ರೋಗ ಇದ್ದವರು ಅಥವಾ ರೋಗ ಇಲ್ಲದವರು ಕೂಡ ತ್ರಿಫಲ ಚೂರ್ಣವನ್ನು ಬಳಸ್ಬೋದು. ಯಾರು ರೋಗವೇ ಇಲ್ಲ ಅಂತಂದರೆ, ರೋಗನೇ ನಿಮಗಿಲ್ಲ ಅಂತಂದರೆ ಒಂದು ವಾರ ಬಳಸ್ಬೋದು, ಒಂದು ವಾರ ನೀವು ಗ್ಯಾಪ್ ಕೊಟ್ಟು ಒಂದು ವಾರ ಬಳಸಿ ಒಂದು ವಾರ ಗ್ಯಾಪ್ ಕೊಡ್ಬೋದು, ಈ ರೀತಿ ಬಳಸ್ಕೊಂಡು ಹೋಗ್ಬೋದು. ಈಗ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ರೋಗ ನಿರೋಧಕ ಶಕ್ತಿನೂ ಬರುತ್ತೆ. ಮುಂದೆ ಯಾವುದೇ ಹೆಚ್ಚಿನ ರೋಗಗಳು ನಿಮ್ಮ ದೇಹಕ್ಕೆ ಬರದಂತೆ ಕೂಡ ತ್ರಿಫಲ ಚೂರ್ಣದಿಂದ ನೀವು ಕಾಪಾಡ್ಕೋಬೋದು. ನನ್ನನ್ನು ಆನ್ಲೈನ್ನಲ್ಲಿ ಕನ್ಸಲ್ಟ್ ಮಾಡುವವರು ಕೆಳಗಡೆ ಇರುವಂಥ ವಾಟ್ಸಪ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ಆನ್ಲೈನ್ನಲ್ಲಿ ಸಂಪರ್ಕ ಮಾಡಿ ಕನ್ಸಲ್ಟೇಷನ್ನ ಪಡೀಬೋದು. ನಮಸ್ಕಾರ.